Hi friends, welcome back to Sushma Kutumba channel. ನೋಡ್ತಿದ್ದೀರಾ ವಿಡಿಯೋನ? ಇದು ಫ್ರೆಂಡ್ಸ್ ಅನ್ನದ ಒತ್ತು ಶಾವಿಗೆ. ನೀವು ಅನ್ನದ ಒತ್ತು ಬೇರೆದು ಒತ್ತು ಶಾವಿಗೆ ಮಾಡಿದ್ದೀರಾ, ರಾಗಿದು ಮಾಡಿದ್ದೀರಾ, ಅಕ್ಕಿ ಹಸಿಟ್ಟಲ್ಲಿ ಮಾಡಿದ್ದೀರಾ, ಆದರೆ ಅನ್ನದ ಒತ್ತು ಶಾವಿಗೆನ ನೀವು ಯಾವಾಗಲೂ ಮಾಡಿರೋಕ್ಕೂ ಸಾಧ್ಯ ಇಲ್ಲ, ತಿಂದಿರೋಕ್ಕೂ ಸಾಧ್ಯ ಇಲ್ಲ. ಇದು ಹಿಂದಿನ ವಿಡಿಯೋದಲ್ಲಿ ಮೊಟ್ಟೆ ಕೋಳಿ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್ ಇದು. ಹಾಗಿದ್ದರೆ ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ. ಆವಾಗ ನೀವು ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ನೀವು ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡ್ತಾ ನೋಡಿದ್ರೆ ಈ ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ಗೊತ್ತಾಗಲ್ಲ. ನೋಡಿ, ನಾನು ಮೊದಲು ಏನು ಮಾಡಿದ್ದೀನಪ್ಪ ಅಂದರೆ 1.5 ಲೋಟ ಅಕ್ಕಿನ 6 ಲೋಟ ನೀರು ಹಾಕಿ 4 ವಿಷಲ್ ತೆಗ್ಸಿದ್ದೀನಿ. ಅದಾದಮೇಲೆ ನೋಡಿ, ಈ ಥರ ತುಂಬ ಒಂದು ಅಗ್ಲೂ ಇಲ್ದೇ ಇರೋ ರೀತಿ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಮುದ್ದೆ ಕೋಲಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಈ ಥರ ಅನ್ನದ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಒಂದು ಅಗ್ಲೂ ಸಹ ಇರಬಾರ್ದು, ಆ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಅನ್ನನ. ಅದಾದಮೇಲೆ ಅನ್ನಕ್ಕೆ ಎಷ್ಟು ಅಕ್ಕಿ ಹಿಟ್ಟು ಬೇಕು ಅಷ್ಟು ಅಕ್ಕಿ ಹಿಟ್ಟು, ಅಂದರೆ ನಾನೀಗ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಸ್ಟೆಪ್ ಬೈ ಸ್ಟೆಪ್ಪು ಸಸ್ವಲ್ಪನೇ ಹಾಕಿ ಹಿಂಗೆ ತಿರ್ಚುತ್ತಾ ಹೋಗಬೇಕು. ಹಿಂಗೆ ತಿರುಗ್ತಾ ಹೋದರೆ ಎಲ್ಲೂ ಗಂಟುಗಳಾಗಲ್ಲ. ಮತ್ತು ಸ್ಟೀಮಲ್ಲೇ ತಿರುಗಿದ್ರು ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ ಮುದ್ದೆ. ನೋಡಿ, ನೀವು ಎಲ್ಲ ಇದೇ ರೀತಿ ಮಾಡ್ತೀರಾ ಫ್ರೆಂಡ್ಸ್? ಯಾರೆಲ್ಲ ಇದೇ ರೀತಿ ನೀವು ಮನೇಲಿ ಒತ್ತು ಶಾವಿಗೆ ಆದರೂ ಅನ್ನದ ಒತ್ತು ಶಾವಿಗೆ ಯಾರು ಮಾಡ್ತೀರಿ ಅವರೆಲ್ಲ ನಾವು ಮಾಡ್ತೀವಿ ಅಂತ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಥರ ತುಂಬ ಚೆನ್ನಾಗಿ ಹೊಂದ್ಕೋಬೇಕದು. ಈಗ ಕೈಯಲ್ಲಿ ಪ್ರೆಸ್ ಮಾಡಿ ನೋಡಿದ್ರೆ ಕೈಗೆ ಒಂದು ಸ್ವಲ್ಪನೂ ಅಂಟಬಾರ್ದು ಅದು. ನೋಡಿ, ಇಲ್ಲಿ ಈ ಥರ ಬರಬೇಕು. ಅದು ಅಂಟಿದ್ರೆ ಶಾವಿಗೆ ಚೆನ್ನಾಗಿ ಬರಲ್ಲ. ನೋಡಿ, ಇಲ್ಲಿ ಈ ಥರ ಮುದ್ದೆ ಮಾಡಿದ್ರೂ ಒಂದು ಸ್ವಲ್ಪನೂ ಕೈಗೆ ಅಂಟ್ಕೋತಿಲ್ಲ ಅದು. ಈಗ ಪರ್ಫೆಕ್ಟಾಗಿ ಬಂದಿದೆ ಅಂತ. ಇದಕ್ಕೆ ನನಗೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಬೇಕಾಗಿತ್ತು, ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ತಿರುವಾದ್ಮೇಲೆ ಇದನ್ನು ಬೇರೆ ಪಾತ್ರೆಗೆ ಸರ್ವ್ ಮಾಡಿಕೊಂಡು ಸ್ವಲ್ಪ ಸ್ಟೀಮಲ್ಲಿಡಬೇಕು. ಅದಕ್ಕೂ ಮುಂಚೆ ಇನ್ನೂ ಸ್ವಲ್ಪ ಹದ ಮಾಡಬೇಕು ಫ್ರೆಂಡ್ಸ್. ಇದನ್ನ ಚೆನ್ನಾಗಿ ತಿರುಗಬೇಕು. ಅದು ಚೆನ್ನಾಗಿ ತಿರುವಿ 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 ಅದು ಪಾತ್ರೆ ತಳದಿಂದ ಮೇಲಕ್ಕೆ ಬಂದ್ಬಿಟ್ಟಿರ್ಬೇಕದು. ಆ ಥರ ನೋಡಿ, ಈ ಥರ ಸ್ಮ್ಯಾಶ್ ಮಾಡ್ತಾನೆ ಹೋಗಬೇಕು. ಸ್ಮ್ಯಾಶ್ ಮಾಡಾದಮೇಲೆ ನೆಕ್ಸ್ಟು ಬೇರೆ ಪಾತ್ರೆಗೆ ಸರ್ವ್ ಮಾಡಬೇಕು ಇದನ್ನು. ಬನ್ನಿ, ಇದನ್ನು ಬೇರೆ ಪಾತ್ರೆಗೆ ನಾನು ಸರ್ವ್ ಮಾಡ್ಕೊತಿದ್ದೀನಿ. ಸರ್ವ್ ಮಾಡ್ಕೊಂಡು ಇದನ್ನು ಸ್ಟೀಮಲ್ಲಿ ಒಂದು 10 ನಿಮಿಷ ಇಟ್ಟರೆ ಸಾಕು ಫ್ರೆಂಡ್ಸ್. ಸ್ಟೀಮಲ್ಲಿ ಇಟ್ಟಾದಮೇಲೆ ಇದನ್ನು ಮತ್ತೆ ಮುದ್ದೆ ಕೋಲಿಂದ ಚೆನ್ನಾಗಿ ತಿರುಗಬೇಕು. ಬನ್ನಿ, ಇದನ್ನು ಸ್ಟೀಮಲ್ಲಿ ಇಟ್ಕೊಂಡು ಬರೋಣ ಸ್ವಲ್ಪ ಹೊತ್ತು.
10 ನಿಮಿಷ ಸ್ಟೀಮಲ್ಲಿ ಇಟ್ಟಾಗಿದೆ. ಇದನ್ನು ನಾವು ಮುದ್ದೆ ಕೋಲು ಹಾಕಿ ಫ್ರೆಂಡ್ಸ್ ಚೆನ್ನಾಗಿ ಮತ್ತೆ ತಿರುಗಬೇಕು. ಇದನ್ನು ಚೆನ್ನಾಗಿ ನಾವು ನಮ್ಮ ಕಡೆ ಹೊಂದಿಸ್ತೀವಿ ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಚೆನ್ನಾಗಿ ಇದನ್ನು ಹೊಂದಿಸ್ಕೊಂಡು ಬರೋಣ. ಎಲ್ಲ ಫುಲ್ ಹಸಿಟ್ಟು ಮತ್ತು ಅನ್ನ ಎರಡು ತುಂಬ ಚೆನ್ನಾಗಿ ಮೊದಲೇ ಮಿಕ್ಸ್ ಆಗಿರ್ತವೆ. ಇನ್ನೂ ಅದೆರಡು ಹೊಂದ್ಕೊಂಡು ಇನ್ನೂ ಚೆನ್ನಾಗಿ ನೋಡಿಲಿ ಕೈಗಂತೂ ಒಂದು ಸ್ವಲ್ಪನೂ ಅಂಟುತ್ತಿಲ್ಲ. ಈ ಥರ ಚೆನ್ನಾಗಿ ಅದನ್ನು ತಿರ್ಗೋಣ. ಮತ್ತು ಈ ಟೈಮಲ್ಲಿ ಫ್ರೆಂಡ್ಸ್ ತುಂಬ ಗಟ್ಟಿಯಾದರೆ ನೀವು ನೆಕ್ಸ್ಟು ನೀರು ಹಾಕೋದಾಗಲಿ ಇಲ್ಲ ತೆಳ್ಳೆ ಆಯಿತು ಅಂದ್ಬಿಟ್ಟು ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಸ್ಟೀಮಲ್ಲಿ ಇಡ್ಬೋದು. ಬಟ್ ನೀರಂತೂ ಹಾಕೋಕೆ ಹೋಗ್ಬೇಡಿ, ಹಾಕಿದ್ರೆ ಅದು ಚೆನ್ನಾಗಿ ಬರೋಲ್ಲ ಮತ್ತು ತಿರುವಕ್ಕೂ ಆಗಲ್ಲ. ಹಾಕಬೇಕು ಗಟ್ಟಿ ಆದರೆ ನೀವು ನೀರನ್ನು ಸಪ್ರೇಟು ಮಳಸಿಟ್ಕೊಂಡಿಟ್ಟಿರಿ, ಅದು ಒಂದು ಲೋಟದಷ್ಟು ಮಾತ್ರ ಹಾಕ್ಬೋದು ಫ್ರೆಂಡ್ಸ್. ಕಾಫಿ ಕುಡಿಯೋ ಲೋಟದಲ್ಲಿ, ಅದಕ್ಕಿಂತ ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ. ಹೋದರೆ ಇನ್ ಕೇಸ್ ಜಾಸ್ತಿ ಹಾಕಿದ್ರೆ ನೀವು ಅದು ಕೈಗೆಲ್ಲ ಅಂಟ್ಕೊಬಿಡುತ್ತೆ. ನೀವು ಮುಂಚೆನೇ ಯಾವ ಹದದಲ್ಲಿ ಹಿಟ್ಟನ್ನು ಮಾಡಿಟ್ಕೊಂಡಿರ್ತೀರಿ ಅದೇ ಒಂದು ಹದದಲ್ಲೇ ನಾವು ಶಾವಿಗೆನ ಮಾಡ್ಕೋಬೋದು. ನೋಡಿ, ಈಗ ನಾನು ಚಕ್ಲಿ ಒತ್ತುತ್ತಾರಲ್ಲ ಆ ಮೌಲ್ಡ್ಗೆ ಹಾಕ್ಕೊಂಡು ಈ ಥರ ಶಾವಿಗೆ ಬಿಲ್ಲೆನ ಹಾಕ್ಕೊಂಡು ಒತ್ತುತ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಕಡೆಯೂ ಎಲ್ಲೂ ಕಟ್ಟಾಗ್ದೇ ಇರೋ ರೀತಿ ಚೆನ್ನಾಗಿ ಬರ್ತಿದೆ ನಮ್ಮ ಶಾವಿಗೆ. ಇದರಲ್ಲಿ ಇಷ್ಟು ದಪ್ಪ ಶಾವಿಗೆನೂ ಬೇಕಾದರೆ ಮಾಡ್ಕೋಬೋದು, ಇನ್ನೂ ತೀರಾ ಸಣ್ಣ ಶಾವಿಗೆನೂ ಬರುತ್ತೆ, ಅದನ್ನು ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು. ನಿಮ್ಮ ಇಷ್ಟ, ನಿಮ್ಗೆ ಲೈಕು, ನಿಮ್ಗೆ ಯಾವುದಾಗುತ್ತೆ ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು. ಇನ್ನೊಂದು ಕಾಮಿಡಿ ಏನಾಯ್ತಪ್ಪ ಅಂದರೆ, ಇದೊಂದು ಒತ್ತಾದಮೇಲೆ ಈ ಬಿಲ್ಲೆ ಹೋಗಿ ನೋಡಿಲ್ಲ ಫ್ರೆಂಡ್ಸ್, ಆ ಬಿಲ್ಲೆ ಹೋಗ್ಬಿಟ್ಟು ಒತ್ತದ ಮೇಲ್ಗಡೆ ಕಚ್ಕೊಬಿಟ್ಟೈತೆ. ನಾನು ನೋಡಿಲ್ಲ, ಮುಂಚೆನೇ ಹಾಕಿ ತುಂಬಿಟ್ಟಾದಮೇಲೆ ಒತ್ತಕ್ಕೆ ಅಂತ ಹೋದರೆ ಬರ್ತಾನೆ ಇರಲಿಲ್ಲ. ಆವಾಗೊಂದು ಐಡಿಯಾ ಯೂಸ್ ಮಾಡಿದೆ, ಏನು ಮಾಡೋದಪ್ಪ ಈ ಹಿಟ್ಟನ್ನು ಹೊರಗಡೆ ತೆಗೆಯೋದು ಅಂತ ಹೇಳಿ ಮೇಲ್ಗಡೆಯಿಂದನೇ ಪ್ರೆಸ್ ಮಾಡೋದನ್ನು ಹಾಕಿ ನಾನು ಒತ್ತುತ್ತಾ ಹೋದೆ. ಆವಾಗ ಅದು ತಳಗಡೆಯಿಂದ ಹಿಟ್ಟೆಲ್ಲ ಕೆಳಗಡೆಗೆ ಜಾರ್ಕೊಂಡು ಬಂತು. ಸದ್ಯ ಹೆಂಗೋ ಬಂತಲ್ಲ, ಕೈಯಾಗಿ ತೆಗಿದಾನೆ ಇರೋ ರೀತಿ ಅಂತ ಅಂದ್ಕೊಂಡು ನೋಡಿ ಇಲ್ಲಿ ಬರ್ತಾ ಇದೆ ನಮ್ಮ ಹಿಟ್ಟು ಚಕ್ಲಿ ಮೋಲ್ಡಿಂದ. ಸದ್ಯಕ್ಕೆ ಹೆಂಗೋ ಬಂತು. ಮತ್ತು ಈ ಶಾವಿಗೆ ಬಿಲ್ಲೆ ಹಾಕ್ಕೊಂಡು ಒತ್ತಿ ನೋಡಿ, ಇಷ್ಟು ಶಾವಿಗೆ ಆಗಿದೆ 1.5 ಲೋಟ ಅಕ್ಕಿಗೆ. ಟೋಟಲಾಗಿ 1.5 ಲೋಟ ಅಕ್ಕಿಗೆ ಮತ್ತು 1 ಬೌಲು ಅಕ್ಕಿ ಹಿಟ್ಟಿಗೆ 8 ಶಾವಿಗೆ ಆಗಿದ್ದಾವೆ. ಇಷ್ಟು ಉದ್ದುದ್ದೇ ಶಾವಿಗೆಗಳು ಬಂದಿದ್ದಾವೆ.
ನೀವು ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಒಂದು ಸಣ್ಣ ಲೋಟ ಅಕ್ಕಿಗೆ 5 ಲೋಟ ನೀರು ಹಾಕಿ 5 ವಿಷಲ್ ತರಿಸ್ಕೊಂಡು ಅದು ಹೇಗಿತ್ತು ಅಂತ ಒಂದು ಪುಟ್ಟದಾಗಿ ಟ್ರೈ ಮಾಡಿ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಈ ರೆಸಿಪಿ ಅಂತ ಭಾವಿಸ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ, ಬಾಯ್.